Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಾಂಧವ್ಯ ಭಾಗ ಐದು. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ. ಮನೆ ಪಾಠಕ್ಕೆ ಬಂದ ಮಕ್ಕಳ ಎದುರಲ್ಲಿ ಒಂದೇ ಪಲ್ಲವಿಯನ್ನ ಈಗಾಗಲೇ ಮೂರ್ನಾಲ್ಕು ಬಾರಿ ಹೇಳಿಕೊಡುತ್ತಿದ್ದಾರೆ ಶ್ರೀನಿವಾಸಯ್ಯನವರು. ಕೈಯಲ್ಲಿ ಪುಸ್ತಕವಿದೆ, ಆದರೆ ಲಕ್ಷ್ಯ ಇನ್ನೆಲ್ಲೋ. ಮೇಷ್ಟ್ರೇ, ಮುಂದಿನ ಸಾಲು ಹೇಳ್ಕೊಡಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಇದನ್ನೇ ಎಂಟು ಸಲ ಹೇಳ್ಕೊಡ್ತಿದ್ದೀರಿ. ಆ ಮಕ್ಕಳ ಗುಂಪಿನಲ್ಲಿರುವ ಒಬ್ಬ ಹುಡುಗ ಕೇಳಿದ ಹಾಗೆ. ಅವರ ಮಾತಿಗೆ ಎಚ್ಚೆತ್ತವರಂತೆ, ಏನು, ನಾನೆಲ್ಲಿಗೆ ಇದ್ದೆ, ಯಾವ ಪಾಠ ಮಾಡ್ತಿದ್ದೆ ತಡವರಿಸುತ್ತಾ ಕೇಳಿದ್ದರು. ರೀ, ಮನಸ್ಸು ಸರಿ ಇಲ್ಲದೆ ಇದ್ರೆ ಮಾಡೋ ಕೆಲಸ ಹೊಳೆಯಲ್ಲಿ ಹುಣಸೆ ಕದಡಿದ ಹಾಗೆ ನಿರರ್ಥಕ ಆಗುತ್ತೆ. ಏನಾಯ್ತು ನಿಮಗೆ, ಯಾಕೆ ಹೀಗೆಲ್ಲ ಆಡ್ತಿದ್ದೀರಿ? ಪಾರ್ವತಿಗೆ ಗಂಡನ ಈ ವರ್ತನೆ ಸಹ್ಯವಾಗ್ತಿಲ್ಲ. ಯಾವತ್ತೂ ಗೆಲುವಾಗಿ ಇರುತ್ತಿದ್ದ ಗಂಡ ಹೀಗೆ ಸಪ್ಪೆಯಾಗಿ ಇರುವ ರೀತಿ ನೋಡಲು ಬಲು ಹಿಂಸೆ ಅವರಿಗೆ. ಗೊತ್ತಿಲ್ಲ ಪಾರ್ವತಿ, ನನಗೆ ಏನಾಗ್ತಿದೆ ಅಂತ. ನನ್ನ ದೇಹದಲ್ಲಿನ ಚೈತನ್ಯವನ್ನೇ ಯಾರೋ ನನ್ನಿಂದ ದೂರ ಕಸಿದುಕೊಂಡು ಹೋದ ಭಾವನೆ ಆಗ್ತಿದೆ. ಯಾಕೋ ನೆಮ್ಮದಿಯೇ ಇಲ್ಲ. ಒಂದೇ ದಿನದಲ್ಲಿ ಸೋತು ಸುಣ್ಣವಾಗಿ ಬಿಟ್ಟಿದ್ದೀನಿ. ದೀಪಿಕಾ ಫೋನ್ ಮಾಡಿ ಮಾತಾಡುವಾಗ ಇರೋ ಚೈತನ್ಯ, ಅವಳ ಧ್ವನಿ ಕೇಳುವಾಗ ಇರೋ ಲವಲವಿಕೆ ಉಳಿದ ಸಮಯದಲ್ಲಿ ಎಲ್ಲೂ ಹೋಗುತ್ತೋ ನಾ ಕಾಣೆ. ದೀಪಿಕಾ ನನ್ನ ಕೂಸು, ಅವಳನ್ನ ಒಂದು ದಿನವೂ ಬಿಟ್ಟು ಇರೋಕೆ ಆಗಲ್ಲ ನನ್ನಿಂದ. ಚಿಕ್ಕ ಮಕ್ಕಳ ಹಾಗೆ ಪಾರ್ವತಿ ಅವರ ಸೆರಗು ಹಿಡಿದು ಅವರ ಭುಜಕ್ಕೆ ಆತು ಕೂತಿದ್ದರು. ಹಾಕಿರುವ ರವಿಕೆ ಹಸಿಯಾಗುತ್ತಿದೆ ಶ್ರೀನಿವಾಸಯ್ಯನವರ ಕಣ್ಣೀರಿಂದ. ರೀ, ಚಿಕ್ಕ ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಹಠ ಹಿಡಿದ ರೀತಿ ಮಾತಾಡ್ತಿದ್ದೀರಲ್ಲ, ನೀವೇ ತಾನೇ ಅವಳನ್ನ ಕಳಿಸಿಕೊಟ್ಟದ್ದು, ಈಗ ನೀವೇ ಹೀಗೆ ಆಡ್ತಿದ್ದೀರಾ? ಈಗ ಮತ್ತೆ ಅವಳನ್ನ ಮನೆಗೆ ವಾಪಸ್ ಬಾ ಅಂದ್ರೆ ಚೆನ್ನಾಗಿರುತ್ತಾ ಹೇಳಿ? ಇಷ್ಟಕ್ಕೂ ನಾಳೆ ಕಾಲೇಜ್ ಮುಗಿಸ್ಕೊಂಡು ಬರ್ತಾಳೆ ಮನೆಗೆ, ಚಿಂತೆ ಬಿಡಿ. ತಮಗೆ ತೋಚಿದಷ್ಟು ಹೇಳಿಯಾಗಿತ್ತು ಪಾರ್ವತಿ. ನಾಳೆ ಎಷ್ಟು ಗಂಟೆಗೆ ಬರಬಹುದು ದೀಪಿಕಾ? ಅವಳ ಕಾಲೇಜ್ ಮುಗಿಯೋದು ಹನ್ನೆರಡು ಗಂಟೆ ಆಗಬಹುದು. ಒಂದೂವರೆ ಎರಡು ಗಂಟೆಗೆ ಬರೋ ಅಂದಾಜಿದೆ ನನಗೆ. ಈಗ ಸಮಯ ಎಷ್ಟು? ಕನ್ನಡಕವನ್ನ ಏರಿಸಿ ಗೋಡೆ ಗಡಿಯಾರದ ಮೇಲೆ ದೃಷ್ಟಿ ಹರಿಸಿದರು. ಈಗ ಒಂಬತ್ತು ಗಂಟೆ ಅಲ್ವಾ? ಅಂದ್ರೆ ಇನ್ನೂ ಹದಿನೈದು ಗಂಟೆ ಆಗಬಹುದು ಹೆಚ್ಚು ಕಡಿಮೆ ದೀಪಿಕಾ ಬರೋಕೆ. ಅವರ ಧ್ವನಿಯಲ್ಲಿ ಬೇಸರ ಸ್ಪಷ್ಟ. ಮೊಮ್ಮಗಳ ಬರುವಿಕೆಗೆ ಗಂಟೆಗಳನ್ನು ಕೂಡ ಯುಗದಂತೆ ಕಳೆಯುವ ಗಂಡನ ಬಗ್ಗೆ ಪಿಚ್ಚೆನಿಸಿತ್ತು ಪಾರ್ವತಿ ಅವರಿಗೆ. ಶ್ರೀನಿವಾಸಯ್ಯನವರಿಗೆ ಒಂದೇ ದಿನಕ್ಕೆ ದೀಪಿಕಾಳ ನೆನಪುಗಳು ಅದೆಷ್ಟು ಕಾಡಿತ್ತೆಂದರೆ ಅವಳು ನುಡಿಸುತ್ತಿದ್ದ ವೀಣೆಯನ್ನ ಪದೇ ಪದೇ ಸವರಿ ನೋಡುತ್ತಿದ್ದರು. ಮೊಮ್ಮಗಳ ಮೆದುಸ್ಪರ್ಶ ಇದೆಯಲ್ಲ, ಆ ವೀಣೆಯ ಮೇಲೆ ಇತ್ತು. ವೈಶಾಲಿಯ ಎದುರು ದೀಪಿಕಾ ಬಂದು ನಿಂತಿದ್ದಾಳೆ. ವೈಶಾಲಿಯ ದೃಷ್ಟಿ ಈಗ ದೀಪಿಕಾಳ ಕಡೆಗೆ.
ದೀಪಿಕಾಳಲ್ಲಿ ಸಂಧಿಸಿದ ದೃಷ್ಟಿ ಅರೆಕ್ಷಣವೂ ಕದಲಲಿಲ್ಲ. ಫೋಟೋದ ಮೇಲಿರಬೇಕಿದ್ದ ಬೆರಳುಗಳು ಈಗ ದೀಪಿಕಾಳ ಮುಖದ ಮೇಲೆ. ಅವಳನ್ನ ಮೆಲ್ಲಗೆ ಸ್ಪರ್ಶಿಸಿದರು. ಹೊಸ ಉತ್ಸಾಹ ಮೈಮನಸ್ಸಲ್ಲಿ. ಫೋಟೋವನ್ನೊಮ್ಮೆ ನೋಡಿದರು, ಎದುರಲ್ಲಿ ನಿಂತ ಹುಡುಗಿಯನ್ನೊಮ್ಮೆ. ಬಹುದಿನಗಳ ನಂತರ ಅವರ ಮುಖದಲ್ಲಿ ಸಣ್ಣ ಕಿರುನಗೆ. ದೀಪ್ತಿಕಾ ಸಣ್ಣಗೆ ಉಸರಿದರು. ಅವರ ಮುಖದಲ್ಲಿನ ಭಾವನೆಗಳು ಸ್ಪಷ್ಟ. ಇಷ್ಟು ವರ್ಷಗಳ ಕಾಲ ಒಡಲಲ್ಲಿ ಅವಿತು ಕೂತ ಪ್ರೀತಿಯದು, ಅಮ್ಮನ ವಾತ್ಸಲ್ಯವದು, ಮಮತೆಯ ವರ್ಷವನ್ನೇ ಸುರಿಯುತ್ತಿದ್ದಾರೆ ಅವರು. ದೀಪಿಕಾಳ ಮುಖವನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಹಣೆಗೆ ನವಿರಾಗಿ ಮುದ್ದಿಸಿದರು. ಆಕೆಯನ್ನ ತಬ್ಬಿ ಹಿಡಿದಾಗ ಅವರೆದೆಯಲ್ಲಿ ಸುಡುವ ಭೂಮಿಗೆ ಮಳೆ ಹನಿಯ ಸ್ಪರ್ಶದ ರೀತಿ ತಂಪು. ದೀಪಿಕಾಳನ್ನ ಇನ್ನೆಂದೂ ಕೂಡ ಬಿಟ್ಟುಕೊಡಲೊಲ್ಲೆ ಹೇಳುವ ಹಾಗೆ ಇತ್ತವರ ಹಿಡಿತ. ಹೇಗಿದ್ಯಾ ದೀಪ್ತಿಕಾ? ಎಲ್ಲೋಗಿದ್ದೆ ಇಷ್ಟು ದಿನ? ಎಲ್ಲರೂ ನೀನು ಸತ್ತೋಗಿದ್ಯಾ ಅಂತೆಲ್ಲ ಅಪಶಕುನ ಮಾತಾಡ್ತಾ ಇದ್ರೆ ನನ್ನ ಮನಸ್ಸು ಹೇಳ್ತಿತ್ತು ನೀನು ಬಂದೇ ಬರ್ತೀಯಾ ಅಂತ. ನನ್ನ ನಂಬಿಕೆ ಸುಳ್ಳಾಗ್ಲಿಲ್ಲ. ಅವರ ಕಣ್ಣಲ್ಲಿ ಆನಂದ ಬಾಷ್ಪ. ವರ್ಷಗಳ ಬಳಿಕ ಮಾತನಾಡುತ್ತಿದ್ದಾಳೆ ವೈಶಾಲಿ. ಅಕ್ಷರಶಃ ಅವರ ಧ್ವನಿಯೇ ಮರೆತಂತಾಗಿತ್ತು ಎಲ್ಲರಿಗೂ. ದೀಪಿಕಾಗೆ ಮಾತುಗಳೆಲ್ಲವೂ ಗಂಟಲಲ್ಲಿ ಉಳಿದುಕೊಂಡು ಬಿಟ್ಟಿದ್ದವು. ಆ ತಾಯಿ ಮನಸ್ಸಿಗೆ ಸಾಂತ್ವನವಾಗುವಷ್ಟು ಮುದ್ದು ಕರೆದು ಬಿಡಲಿ ಎಂದು ಸುಮ್ಮನೆ ಇದ್ದಳು. ವೈಶಾಲಿಳ ಕಾಯಿಲೆಗೆ ದೀಪಿಕಾಳೆ ಮದ್ದು ಈಗ. ದೀಪಿಕಾಗೆ ತಲೆ ಸ್ನಾನ, ಊಟ, ಉಪಚಾರ ಎಲ್ಲವನ್ನೂ ತಾನೇ ಖುದ್ದು ನಿಂತು ಮಾಡಿಸಿದ್ದಳು. ವೈಶಾಲಿಗಂತೂ ಚಿಕ್ಕ ಮಗುವನ್ನ ಆರೈಕೆ ಮಾಡುವ ರೀತಿ ಅವಳ ಪ್ರೀತಿಯ ಮಹಾಪುರವನ್ನೇ ಅರಸಿಬಿಟ್ಟಿದ್ದರು. ನರೇಂದ್ರ ಅವರಿಗೆ ನಿರಾಳ, ತನ್ನ ಹೆಂಡತಿ ಚೇತರಿಸಿಕೊಂಡಳಲ್ಲ ಎಂದು. ನಗುವೇ ಇಲ್ಲದ ಮನೆಯಲ್ಲಿ ಸಂತೋಷದ ಬುಗ್ಗೆಯಾಗಿದ್ದು ದೀಪಿಕಾ. ಮನೆಗೆ ದೌಡಾಯಿಸಿ ಬಂದಿದ್ದರು ಬಾಲಕೃಷ್ಣ. ಅರ್ಜುನ್, ಅರ್ಜುನ್, ದೀಪಿಕಾ ಬಂದಿದ್ದಾಳ ಮನೆಗೆ? ಇಲ್ಲ ಪಾಪ, ಅವಳು ಮನೆಗೂ ಬಂದಿಲ್ಲ, ಕಾಲೇಜ್ಗೂ ಬಂದಿಲ್ಲ. ಇರೋ ವಿಷಯವನ್ನೇ ಹೇಳಿದ್ದ ಅರ್ಜುನ್. ಏನು, ಕಾಲೇಜ್ಗೂ ಬಂದಿಲ್ವಾ? ಬಾಲಕೃಷ್ಣನವರ ಹುಬ್ಬುಗಳು ಗಂಟಿಕ್ಕಿಕೊಂಡವು. ಅವಳಿಗೆ ಇಲ್ಲಿ ತಾತ ಅಜ್ಜಿ ಕಾಯ್ತಿರ್ತಾರೆ ಅನ್ನೋ ಪರಿಜ್ಞಾನ ಇಲ್ವಾ? ಶ್ರೀಮಂತರ ಮನೆ ಸಿಕ್ತು ಅಂತ ಹಾಯಾಗಿ ಅಲ್ಲಿಯೇ ಇರೋ ಪ್ಲಾನ್ ಮಾಡಿದ್ದಾಳೋ ಹೇಗೆ? ಈ ಮನುಷ್ಯನಿಗೆ ಬುದ್ಧಿ ಬಂದ್ಮೇಲೆ ನಿಯತ್ತು ಕಮ್ಮಿ ಅನ್ನೋದನ್ನ ನಿರೂಪಿಸಿಬಿಟ್ಟ. ನಡಿ, ಆ ನರೇಂದ್ರ ಅವರ ಮನೆ ಎಲ್ಲಿದೆ ಅಂತ ತೋರಿಸು, ನಾನೇ ಹೋಗಿ ಅವಳನ್ನ ಕರೆದುಕೊಂಡು ಬರ್ತೀನಿ. ಬಾಲಕೃಷ್ಣ ಅವರಿಗೆ ಕೋಪ ಬರುತ್ತಿದೆ. ರಾಜೇಶ್ ತಾನು ಸ್ನೇಹಿತನಾದರೂ ಒಮ್ಮೆಯೂ ಶ್ರೀನಿವಾಸಯ್ಯ ಪಾರ್ವತಿಯವರನ್ನ ಬೇರೆಯವರಾಗಿ ಕಂಡಿದ್ದೇ ಇಲ್ಲ. ತನ್ನ ಸ್ವಂತ ತಂದೆ ತಾಯಿಯರ ರೀತಿ ನೋಡಿದ್ದರು. ಆದರೆ ಈಗವರ ಕಳವಳ ನೋಡಿಯೂ ಸುಮ್ಮನೆ ಹೇಗೆ ಇರುವುದು?
ಅಪ್ಪನಿಂದ ಇಂತಹ ಮಾತುಗಳನ್ನ ನಿರೀಕ್ಷೆ ಮಾಡಿರಲಿಲ್ಲ ಅರ್ಜುನ್. ಅಪ್ಪ, ಏನ್ ಹೇಳ್ತಿದ್ದೀರಿ ನೀವು? ನೀವೇನ್ ಮಾತಾಡ್ತಿದ್ದೀರಿ ಅನ್ನೋದ್ರ ಅರಿವಾದ್ರೂ ಇದೆಯಾ ನಿಮಗೆ? ಅರ್ಜುನ್ನ ಧ್ವನಿ ಕೊಂಚ ಏರಿದಂತಿತ್ತು. ದೀಪಿಕಾ ತಾತನನ್ನ ನೋಡಬೇಕು ಎಂದಾಗ ನರೇಂದ್ರ ಅವರೇ ಅವಳನ್ನ ಖುದ್ದಾಗಿ ಕರೆದುಕೊಂಡು ಬಂದಿದ್ದರು. ಅವರಿಗೆ ಹೆಂಡತಿ ಸರಿ ಹೋದದ್ದು ಖುಷಿಯೋ ಖುಷಿಯೇ. ಈ ವಿಷಯವನ್ನ ಬಾಲಕೃಷ್ಣನಿಗೆ ಹೇಳಿದರೆ ಅದೆಷ್ಟು ಸಂಭ್ರಮಿಸಬಹುದು ಎನ್ನುವ ಆಲೋಚನೆಯೇ ಅವರಲ್ಲಿ. ಅದಕ್ಕೆ ದೀಪಿಕಾಳನ್ನ ತಾತನ ಮನೆಗೆ ಬಿಟ್ಟು ಅವರು ಬಾಲಕೃಷ್ಣನವರನ್ನ ಅರಸಿ ಬಂದದ್ದು. ಮನೆಯೊಳಗೆ ಇನ್ನೇನು ಹೋಗಬೇಕು ಎಂದಾಗಲೇ ಕೇಳಿಸಿದ್ದು ಅಪ್ಪ ಮಗನ ಮಾತಿನ ಜಟಾಪಟಿ. ಅರ್ಜುನ್ನ ಏರಿದ ಧ್ವನಿಗೆ ಬಾಲಕೃಷ್ಣ ತುಸು ಮೆತ್ತಗಾದರು. ಇದ್ದಕ್ಕಿದ್ದಂತೆ ಅಪ್ಪನ ಮುಖದಲ್ಲಾದ ಬದಲಾವಣೆ ಗಮನಿಸಿದ್ದ ಅರ್ಜುನ್ ಸಂಶಯದಿಂದ ಅಪ್ಪನೆಡೆಗೆ ನೋಡಿದ. ಬಾಲಕೃಷ್ಣ ಅರ್ಜುನ್ನ ದೃಷ್ಟಿ ಎದುರಿಸಲು ಸಾಧ್ಯವಿಲ್ಲ ಎಂಬಂತೆ ಮುಖ ತಪ್ಪಿಸುತ್ತಿದ್ದರು. ಏನಿಲ್ಲ ಅರ್ಜುನ್, ಇವತ್ತು ಹಾಸ್ಪಿಟಲ್ ಅಲ್ಲಿ ತುಂಬಾ ಕೆಲಸ ಇತ್ತು. ಆ ಟೆನ್ಷನ್ನಿಂದ ಏನೇನೋ ಮಾತಾಡ್ಬಿಟ್ಟೆ, ಬಿಡು ಆ ವಿಷಯ. ಕಣ್ಣಿಗೆ ಹಾಕಿರುವ ಕನ್ನಡಕವನ್ನ ಸರಿಪಡಿಸಿಕೊಂಡು ಹೇಳಿದ್ದರು. ಸುಳ್ಳು ಹೇಳ್ಬೇಡಿ ಅಪ್ಪ, ನಿಮಗೆ ಎಷ್ಟೇ ಟೆನ್ಷನ್ ಇದ್ರೂ ಕೂಡ ಅದನ್ನ ಮನೆಯವರೆಗೂ ತರೋದಿಲ್ಲ ಅನ್ನೋ ವಿಷಯ ನನಗೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ. ಏನ್ ವಿಷಯ ನನ್ನಿಂದ ಮುಚ್ಚಿಡ್ತಾ ಇದ್ದೀರಾ? ಹೇಳಿ ಅಪ್ಪ, ಹೇಳಿ. ಪಕ್ಕದಲ್ಲಿರುವ ಫ್ಲವರ್ ಪಾಟ್ ನೆಲಕ್ಕೆ ಎಸೆದು ಜೋರಾಗಿ ಕಿರುಚಿದ್ದ ಅರ್ಜುನ್. ಏನು ಹೇಳಬೇಕು? ದೀಪಿಕಾ ಶ್ರೀನು ತಾತನ ಮೊಮ್ಮಗಳು ಅನ್ನೋ ಸುಳ್ಳನ್ನ ಹೇಳ, ಇಲ್ಲ ನರೇಂದ್ರ ಅವರ ಎತ್ತ ಮಗಳು ಅನ್ನೋ ಸತ್ಯ ಹೇಳಲ? ಹೇಳು, ಯಾವುದನ್ನ ಹೇಳಲಿ? ಬಾಲಕೃಷ್ಣನವರ ಮಾತಿಗೆ ಅರ್ಜುನಿಗೆ ಆಶ್ಚರ್ಯ. ಹೌದು, ದೀಪಿಕಾ ನರೇಂದ್ರ ಅವರ ಸ್ವಂತ ಮಗಳು. ರಾಜೇಶ್ ನಾನು ಪ್ರಾಣ ಸ್ನೇಹಿತರು. ಅವನದ್ದು ಮಡಿಕೇರಿ. ಮದುವೆಯಾಗಿ ಆರು ವರ್ಷಗಳ ಬಳಿಕ ಕವಿತಾ ಗರ್ಭಧರಿಸಿದ ಹೊತ್ತದು. ಮನೆಯಲ್ಲಿ ಎಲ್ಲರಿಗೂ ಸಂಭ್ರಮ. ಅವರ ಮನೆ ಮನಸ್ಸು ತುಂಬೋಕೆ ಪುಟ್ಟ ಮಗು ಬರ್ತಿದೆ ಅನ್ನೋ ಖುಷಿ. ಪೂಜೆ ಹರಕೆ ಎಲ್ಲವನ್ನೂ ಖುಷಿಯಿಂದ ಪೂರೈಸಿದ್ರು. ಆ ಸಮಯಕ್ಕೆ ಜ್ಯೋತಿಷ್ಯ ಒಬ್ಬ ಹೀಗೆ ಹೇಳಿಬಿಟ್ಟಿದ್ದ, ಕವಿತಾಳ ಗರ್ಭ ನಿಲ್ಲಲ್ಲ, ಮಗು ಸತ್ತೋಗುತ್ತೆ, ಜೊತೆಗೆ ತಾಯಿಯೂ ಕೂಡ. ಈ ಮಾತನ್ನ ಕೇಳಿ ಎಲ್ಲರಿಗೂ ಚಿಂತೆ. ಕವಿತಾಳನ್ನ ಅಂಗೈಯಲ್ಲಿ ಇಟ್ಟು ನೋಡ್ಕೊಳ್ಳೋಕೆ ಶುರು ಮಾಡಿದ್ರ. ರಾಜೇಶ್ ಅಪ್ಪ ಅಮ್ಮನಲ್ಲಿ ಈ ಜ್ಯೋತಿಷ್ಯ ಎಲ್ಲ ಮೂಢನಂಬಿಕೆ, ನಂಬಬೇಡಿ ಅಂತ ಎಷ್ಟೇ ಹೇಳಿದರೂ ಕೂಡ ಶ್ರೀನಿವಾಸ ತಾತ, ಪಾರ್ವತಿ ಅಜ್ಜಿ ಆ ಭವಿಷ್ಯವನ್ನೇ ನಂಬಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ಹುಟ್ಟದೇ ಇರುವ ಮಗುವಿನ ಬಗ್ಗೆ, ಸೊಸೆಯ ಬಗ್ಗೆ ಅಷ್ಟೊಂದು ಪ್ರೀತಿ ಇರಿಸಿಕೊಂಡಿರುವವರಿಗೆ ಈ ವಿಷಯ ಎಷ್ಟು ಆಘಾತ ತರಬಹುದು ಯೋಚಿಸು. ಅದಕ್ಕೆ ರಾಜೇಶ್ ನನಗೆ ಫೋನ್ ಮಾಡಿ ತಿಳಿಸಿದ್ದು, ಕವಿತಾಳಿಗೆ ಹೆರಿಗೆ ನಿಮ್ಮ ಆಸ್ಪತ್ರೆಯಲ್ಲೇ ಆಗಬೇಕು ಅಂತ. ಆ ಭವಿಷ್ಯ ನಿಜವಾಗಿತ್ತು. ಕವಿತಾಳ ಮಗು ಹೊಟ್ಟೆಯಲ್ಲಿ ಇರುವಾಗಲೇ ತೀರಿ ಹೋಗಿತ್ತು, ಜೊತೆಗೆ ಕವಿತಾಳು ಕೂಡ. ಈ ವಿಷಯ ರಾಜೇಶ್ನಿಗೆ ತಿಳಿದಾಗಲಂತೂ ಹುಚ್ಚೆ ಹಿಡಿದ ಆಗಿತ್ತು ಅವನಿಗೆ. ಹೆಂಡತಿನ ಕಳ್ಕೊಂಡಾಯ್ತು.
ಈಗ ಈ ವಿಷಯ ತಿಳಿದು ಅಪ್ಪ ಅಮ್ಮನ್ನು ಕಳೆದುಕೊಂಡ್ರೆ ನಾನು ಅನಾಥ ಆಗ್ತೀನಿ ಬಾಲು. ಕಡೇ ಪಕ್ಷ ಇಬ್ಬರಲ್ಲಿ ಒಬ್ಬರಾದರೂ ಜೀವಂತವಾಗಿ ಇದ್ದಿದ್ರೆ ಅನ್ನೋ ಪ್ರಶ್ನೆ ಮುಂದೆ ಇಟ್ಟಾಗ ನನಗೆ ಆ ಕ್ಷಣಕ್ಕೆ ಹೊಳೆದಿದ್ದು ಪಕ್ಕದ ವಾರ್ಡಲ್ಲಿ ವೈಶಾಲಿ ಆರೋಗ್ಯವಂತ ಅವಳಿ ಮಕ್ಕಳಿಗೆ ಜನ್ಮ ಇಟ್ಟಿರೋದು. ರಾಜೇಶ್ನಿಗೆ ವಿಷಯ ತಿಳಿಸಿದೆ. ಎರಡು ಜನ ಮಕ್ಕಳಲ್ಲಿ ಒಂದು ಮಗುವನ್ನ ಕರೆದುಕೊಂಡು ಬರೋದ್ರಿಂದ ಒಂದು ಕುಟುಂಬ ಉಳಿಯುತ್ತೆ ಅನ್ನೋದಾದ್ರೆ ಅದು ತಪ್ಪಲ್ಲ ಅನಿಸ್ತು. ವೈಶಾಲಿಯ ಮಡಿಲಲ್ಲಿ ಇದ್ದ ಮಗುವನ್ನ ತೆಗೆದು ಕವಿತಾಳ ಮಡಿಲಲ್ಲಿ ಇಟ್ಟೆ. ಕವಿತಾ ತೀರಿ ಹೋದ ನೋವನ್ನ ಆ ಮಗು ಮುಖ ನೋಡಿ ಎಲ್ಲ ಮರೆತ್ರು. ಆಮೇಲೆ ಎಲ್ಲವೂ ನಿಂಗೆ ತಿಳಿದಿದ್ದೆ. ಒಂದು ದೀರ್ಘವಾದ ನಿಟ್ಟುಸಿರು ಅವರಲ್ಲಿ. ಇದೆಲ್ಲವನ್ನೂ ಬಾಗಿಲ ಬಳಿಯಲ್ಲಿ ನಿಂತು ಕೇಳುತ್ತಿದ್ದ ನರೇಂದ್ರಗೆ ದೀಪಿಕಾ ತಮ್ಮ ಮಗಳು ಎನ್ನುವ ಖುಷಿ ಒಂದೆಡೆಯಾದರೆ ಬಾಲಕೃಷ್ಣನ ಬಗ್ಗೆ ಕೋಪ. ಈಗಲೇ ಹೋಗಿ ಅವನ ಕೆನ್ನೆಗೆರಡು ಬಾರಿಸಿ ತಮ್ಮ ನಂಬಿಕೆಗೆ ಸ್ನೇಹಕ್ಕೆ ದ್ರೋಹ ಮಾಡಿದವನ ಸಾಯಿಸಿ ಬಿಡಬೇಕು ಎನ್ನುವಷ್ಟು ರೋಷ. ಮುಷ್ಟಿ ಬಿಗಿ ಹಿಡಿದು ಸಹಿಸಿಕೊಂಡಿದ್ದರು. ದೀಪಿಕಾಗೆ ಇಷ್ಟವಾದ ಮಾವಿನ ಹುಳಿ, ಹೋಳಿಗೆ, ತಿಳಿಸಾರು, ಮಾವಿನಕಾಯಿ ಚಿತ್ರಾನ್ನ ಎಲ್ಲವೂ ಅವಳಿಗೆ ಇಷ್ಟವಾದ ತಿನಿಸನ್ನೇ ಮಾಡಿದ್ದಾರೆ ಪಾರ್ವತಿ. ಉಂಡಷ್ಟು ಮತ್ತೆ ಮತ್ತೆ ಒತ್ತಾಯದಿಂದ ಅವಳ ತಟ್ಟೆಗೆ ಬಡಿಸುತ್ತಲಿದ್ದಾರೆ. ದೀಪಿಕಾ ಅಂತೂ ಪಾರ್ವತಿ ಅಜ್ಜಿ ಮಾಡಿದ ಎಲ್ಲ ಅಡುಗೆಯನ್ನು ಉಂಡು ಒಂದು ಹೊಟ್ಟೆ ತುಂಬಿದ ದ್ಯೋತಕವಾಗಿ ತೇಗು ಎಳೆಯುತ್ತಾ ನರೇಂದ್ರ ಅವರ ಮನೆಯ ವರ್ತಮಾನವನ್ನೆಲ್ಲ ಹೇಳುತ್ತಿದ್ದಾಳೆ ಚಾಚು ತಪ್ಪದೆ. ಶ್ರೀನಿವಾಸಯ್ಯ ಪಾರ್ವತಿ ಇಬ್ಬರು ಕೌಟುಕವನ್ನ ಕೇಳುವ ರೀತಿ ಮೊಮ್ಮಗಳ ಮಾತನ್ನೇ ಲಕ್ಷ್ಯವಹಿಸಿ ಒಂದೊಂದು ಅಕ್ಷರವನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ. ತಾತ, ಏನ್ ಆಶ್ಚರ್ಯ ಅಂತೀರಿ, ಅವರ ಮಗಳು ದೀಪ್ತಿಕಾ ಸೇಮ್ ನನ್ನ ಹಾಗೆಯೇ ಇದ್ದಾಳೆ. ಅವರಮ್ಮ ಅಂತೂ ಕೇಳಲೇಬೇಡಿ, ನಾನೇ ದೀಪ್ತಿಕಾ ಅಂದ್ಕೊಂಡು ಜೋರಾಗಿ ನನ್ನ ತಬ್ಬಿ ಅತ್ತು ಬಿಟ್ಟರು. ಹೌದಾ, ನೀನು ನಾನ್ ನಿಮ್ಮ ಮಗಳಲ್ಲ ಅಂತ ಹೇಳೋದಲ್ವಾ? ಶ್ರೀನಿವಾಸಯ್ಯನವರ ಮಾತಿನಲ್ಲಿ ಅಸಮಾಧಾನ ಸ್ಪಷ್ಟ. ಹೇಗೆ ಕೇಳಿ ತಾತ, ಈಗ ತಾನೇ ಹುಷಾರಾಗ್ತಾ ಇದ್ದಾರೆ, ಎರಡು ಮೂರು ದಿನ ಸುಧಾರಿಸಿಕೊಳ್ಳಲಿ, ಆಮೇಲೆ ನಾನೇ ಹೇಳ್ತೇನೆ ನಾನ್ ನಿಮ್ಮ ಮಗಳು ದೀಪ್ತಿಕಾ ಅಲ್ಲ, ನನ್ನ ಹೆಸರು ದೀಪಿಕಾ ಅಂತ. ಅಲ್ಲಿ ಹೇಗಿದೆ, ನಿಂಗೆ ಎಲ್ಲವೂ ಹೊಂದಾಣಿಕೆ ಆಯ್ತಾ? ಈಗ ಪಾರ್ವತಿ ಅವರ ಪ್ರಶ್ನೆ. ಅಜ್ಜಿ, ಹೊಂದಾಣಿಕೆ ಆಗೋಕೆ ಅದೇ ನನ್ನ ಗಂಡನ ಮನೆಯೇ, ನಾನಲ್ಲಿ ಅತಿಥಿ ಅಷ್ಟೇ. ಹೀಗೆ ಅಜ್ಜ ಅಜ್ಜಿ ಮೊಮ್ಮಗಳ ಕುಶಲೋಪರಿ ಸಾಗುತ್ತಲೇ ಇತ್ತು. ಬಾಲಕೃಷ್ಣ ದೀಪಿಕಾಳ ಜನ್ಮರಹಸ್ಯವನ್ನ ಹೇಳಿಯಾಗಿತ್ತು ಅರ್ಜುನ್ನ ಎದುರು. ಅರ್ಜುನ್ನಿಗೆ ನಂಬಲು ತುಸು ಕಷ್ಟವೇ ಸರಿ. ನರೇಂದ್ರ ಅವರಿಗೆ ಅಳಬೇಕು, ಬೇಸರಿಸಿಕೊಳ್ಳಬೇಕು, ಕೋಪಿಸಿಕೊಳ್ಳಬೇಕು ಒಂದು ತಿಳಿಯುತ್ತಿಲ್ಲ.
ಎಲ್ಲ ಭಾವಗಳು ಮಿಶ್ರಿತವಾಗಿ ಒಂದು ದೀರ್ಘವಾದ ಅಳು ಬರುತ್ತಿದೆ. ತಮ್ಮ ದುಃಖವನ್ನ ತಡೆಯಲಾರದೆ ನಿಂತಲ್ಲಿಯೇ ದುಪ್ಪೆಂದು ಕುಸಿದು ಕುಳಿತರು. ಅಪ್ಪ ಮಗನ ಮಾತಿನ ನಡುವೆ ಬಾಗಿಲ ಬಳಿ ಆದ ಸದ್ದಿಗೆ ಹೊರಗೋಗಿ ನೋಡಿದರು. ನರೇಂದ್ರ. ಬಾಲಕೃಷ್ಣ ಅವರು ಯಾವ್ಯಾವ ವ್ಯಕ್ತಿಗಳಿಗೆ ವಿಷಯ ತಿಳಿಯಬಾರದು ಎಂದುಕೊಂಡಿದ್ದಾರೋ ಅವರಲ್ಲಿ ಒಬ್ಬರಿಗೆ ವಿಷಯ ತಿಳಿದೇ ಬಿಟ್ಟಿದೆ. ನರೇಂದ್ರ ಹಣವಂತ, ಜೊತೆಗೆ ಎಲ್ಲ ರೀತಿಯಿಂದಲೂ ಪ್ರಭಾವಿ ವ್ಯಕ್ತಿ. ಅವನು ಮನಸ್ಸು ಮಾಡಿದರೆ ತನ್ನನ್ನ ಏನು ಬೇಕಾದರೂ ಮಾಡಬಹುದು. ತಾನು ಮಾಡಿದ ಈ ಕೆಲಸಕ್ಕೆ ತನ್ನನ್ನ ಏನಾದರೂ ಮಾಡಬಹುದು ಎನ್ನುವ ಪ್ರಶ್ನೆಗಿಂತ ದೀಪಿಕಾಳನ್ನ ಆ ತಾತ ಅಜ್ಜಿಯರಿಂದ ದೂರ ಮಾಡ್ತಾನೆಂಬ ಸಂಕಟವೇ ಸಹ್ಯವಾಗುತ್ತಿಲ್ಲ ಅವರಿಗೆ. ಕುಸಿದು ಕುಳಿತ ನರೇಂದ್ರ ಎದುರು ಬಂದು ಅವರ ಭುಜ ಹಿಡಿದು ಅವರನ್ನ ಎಚ್ಚರಿಸಲು ಪ್ರಯತ್ನಿಸಿದ್ದ ಬಾಲಕೃಷ್ಣ ಅಷ್ಟೇ. ನರೇಂದ್ರ ಬಾಲಕೃಷ್ಣ ಅವರ ಶರ್ಟಿನ ಪಟ್ಟಿ ಹಿಡಿದು ಕೂಗಾಡುತ್ತಿದ್ದಾರೆ. ಅವರ ಕಣ್ಣಲ್ಲಿ ರೋಷವಿದೆ. ನಂಬಿಕೆ ದ್ರೋಹ ಮಾಡಿದವನನ್ನ ಸಿಗಿದು ಹಾಕಬೇಕು ಎನ್ನುವಷ್ಟು ಕೋಪವಿದೆ. ನಿನ್ನ ಸುಮ್ಮನೆ ಬಿಡಲ್ಲ ಬಾಲು, ನೋಡ್ತಿರೋ, ನೀನ್ ಮಾಡಿರೋ ತಪ್ಪಿಗೆ ಅನುಭವಿಸೋ ಹಾಗೆ ಮಾಡ್ತೀನಿ. ಈಗಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಜೀವನ ಪೂರ್ತಿ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ. ಸ್ನೇಹಿತ ಅಂತ ನಂಬಿದ್ದೆ, ನಿನ್ನಿಂದ ಇಂಥ ದೊಡ್ಡ ಮೋಸವನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ನಾನು. ನರೇಂದ್ರ ಧ್ವನಿ ಜೋರಾಗುತ್ತಿದೆ. ಅರ್ಜುನ್ ತನ್ನಪ್ಪನನ್ನ ಅವರ ಹಿಡಿತದಿಂದ ಬಿಡಿಸಲು ನೋಡುತ್ತಿದ್ದಾನೆ, ಆದರೆ ಸಾಧ್ಯವಾಗುತ್ತಿಲ್ಲ. ಅವರ ಕೂಗಾಟ ದೀಪಿಕಾಳ ಮನೆಯವರೆಗೂ ತಲುಪಿದೆ. ಅವರಿಗೆ ಏನಾಗುತ್ತಿದೆ ಅಂತ ತಿಳಿಯುತ್ತಿಲ್ಲ. ಮೂವರು ಅವರಿರುವಲ್ಲಿ ಬಂದಾಗಿತ್ತು. ಸತ್ಯಕ್ಕೆ ಕೆಲವೇ ನಿಮಿಷಗಳ ದೂರದಲ್ಲಿ ಇದ್ದಾರೆ ಪಾರ್ವತಿ ಮತ್ತೆ ಶ್ರೀನಿವಾಸಯ್ಯ. ಬಾಲು ಅಂಕಲ್, ನರೇಂದ್ರ ಸರ್, ಯಾಕೀಗೆ ಇಬ್ರು ಹಾವು ಮುಂಗ್ಸಿ ರೀತಿ ಕಚ್ಚಾಡ್ತಾ ಇದ್ದೀರಿ? ಏನಾಯ್ತು ನಿಮಗೆ? ದೀಪಿಕಾಗಂತೂ ಏನೊಂದು ತಿಳಿಯುತ್ತಿಲ್ಲ. ಯಾಕೆ ಕಚ್ಚಾಡ್ತಾ ಇದ್ದೀವಾ? ನಿಮ್ಮ ಅಂಕಲ್ನ ಕೇಳಮ್ಮ, ಹೇಳ್ತಾರೆ ಎಲ್ಲವನ್ನೂ. ದೀಪಿಕಾ ಮಾತುಗಳಿಗೆ ನರೇಂದ್ರ ಬಾಲಕೃಷ್ಣನ ಕೊರಳಪಟ್ಟಿಯನ್ನ ಸಡಲಿಸಿ ಹೇಳಿದ್ದರು. ಬಾಲಕೃಷ್ಣನವರದ್ದು ದೀರ್ಘ ಮೌನ. ಹೇಳಲ್ಲ, ಅವ್ರು ಹೇಗೆ ಹೇಳ್ತಾರೆ ಹೇಳು? ನಾನೇ ಹೇಳ್ತೀನಿ ಕೇಳು ಎಂದು ದೀಪಿಕಾ ತನ್ನ ಮಗಳು ಎನ್ನುವ ಸತ್ಯವನ್ನ ಎಲ್ಲರೆದುರು ಹೇಳಿಯಾಗಿತ್ತು ನರೇಂದ್ರ. ಕಹಿಯೇ ಎನ್ನುವುದು ಶ್ರೀನಿವಾಸಯ್ಯನವರ ಪಾಲಿಗೆ ನಿಜವಾಗಿತ್ತು. ಕಾಲ್ಕೆಳಗಿನ ಭೂಮಿ ಬಾಯ್ಬಿಟ್ಟಂತೆ ಭಾಸ ಪಾರ್ವತಿ ಮತ್ತೆ ಶ್ರೀನಿವಾಸಯ್ಯನವರಿಗೆ. ದೀಪಿಕಾ ಸವರಿಸಿಕೊಂಡು ನಿಜವೇ ಎನ್ನುವಂತೆ ಬಾಲು ಅಂಕಲ್ ಬಳಿ ಕೇಳಿದ್ದಳು. ಈಗ ಸುಳ್ಳು ಹೇಳಲು ಸಾಧ್ಯವೇ? ಸತ್ಯವೆಂಬ ಬೆಟ್ಟದ ತುದಿಯಲ್ಲಿ ನಿಂತಿದ್ದಾರೆ. ಬಾಲಕೃಷ್ಣ ಇರುವ ವಿಷಯವನ್ನ ಮತ್ತೊಮ್ಮೆ ಎಲ್ಲರ ಎದುರು ಹೇಳಿದ್ದರು. ಯಾರಲ್ಲಿಯೂ ಮಾತಿಲ್ಲ. ಬಾಲಕೃಷ್ಣನನ್ನ ಯಾರು ಏನೆಂದು ಪ್ರಶ್ನಿಸಲು ಸಾಧ್ಯ? ಪ್ರಶ್ನಿಸಿದರೂ ಏನೆಂದು ಪ್ರಶ್ನಿಸಲು ಸಾಧ್ಯ? ಬಾಲಕೃಷ್ಣನ ಉದ್ದೇಶ ತಪ್ಪಾಗಿತ್ತೆ? ಹ್ಮ್, ಅವನ ಉದ್ದೇಶ ತಪ್ಪೆಂದು ಹೇಳಲು ಸಾಧ್ಯವೇ ಇಲ್ಲ. ಅಷ್ಟಕ್ಕೂ ಅವನೇನೂ ಮಗುವನ್ನ ಸಾಯಿಸಿಲ್ಲ, ಅನಾಥಾಶ್ರಮದ ಪಾಲು ಮಾಡಿಲ್ಲ, ಕಣ್ಣು ಕಿಡ್ನಿ ಮಾರಿ ಭಿಕ್ಷಾಟನೆಗೆ ಕಳುಹಿಸಿಲ್ಲ.
ಬದಲಾಗಿ ಒಂದು ಸುಸಂಸ್ಕೃತವಾದ ಮನೆಯಲ್ಲಿ ಆಕೆ ಬೆಳೆಯಲು ಅವಕಾಶ ಮಾಡಿಕೊಟ್ಟ. ಮಗನನ್ನ ಕಳೆದುಕೊಂಡು ಜೀವನವೇ ಬೇಸತ್ತು ಹೋಗೋ ಈ ಇಳಿ ವಯಸ್ಸಿನಲ್ಲಿಯೂ ಕನಸಿನ ಆಸರೆಯ ಕೂಸಾಗಿದ್ದವಳು ದೀಪಿಕಾ. ಹೀಗಿದ್ದಾಗ ಬಾಲು ಮಾಡಿರುವ ತಪ್ಪಾದರೂ ಏನೋ? ದೀಪ್ತಿಕಾ ಬದುಕಿದ್ದರೆ ದೀಪಿಕಾ ತಮ್ಮ ಮಗಳೇ ಎಂದು ತಿಳಿದಿದ್ದರೂ ಕೂಡ ಎಷ್ಟು ಆಘಾತವಾಗಿರುತ್ತಿತ್ತೋ ಇಲ್ಲವೋ ನರೇಂದ್ರ ಅವರಿಗೆ. ಆದರೆ ಈಗ ದೀಪ್ತಿಕಾ ಇಲ್ಲವಲ್ಲ. ಎಲ್ಲರ ಮನಸ್ಸು ಒಳಗೊಳಗೆ ರೋಧಿಸುತ್ತಿದೆ. ಆ ಗಾಢವಾದ ಮೌನವನ್ನ ಸೀಳಿಕೊಂಡು ಬರುವ ಹಾಗೆ ಶ್ರೀನಿವಾಸಯ್ಯ ಎದೆ ಹಿಡಿದುಕೊಂಡು ದುಪ್ಪೆಂದು ಕೆಳಗೆ ಬಿದ್ದರು. ಎಲ್ಲರೂ ಶ್ರೀನಿವಾಸಯ್ಯನವರೆಡೆಗೆ ಓಡಿದ್ದರು. ಈ ಸಲ ಶ್ರೀನಿವಾಸಯ್ಯನವರಿಗೆ ಮತ್ತೊಮ್ಮೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಾಲು ತಡ ಮಾಡಲಿಲ್ಲ. ತಮ್ಮ ಕಾರಿನಲ್ಲಿ ಆದಷ್ಟು ವೇಗವಾಗಿ ತಮ್ಮ ಆಸ್ಪತ್ರೆಗೆ ಕರೆದೊಯ್ದರು. ದೀಪಿಕಾ, ಪಾರ್ವತಿ, ಅರ್ಜುನ್ ಎಲ್ಲರೂ ಗರಬಡಿದವರಂತೆ ಕೂತಿದ್ದಾರೆ. ಅತ್ತು ಅತ್ತು ದೀಪಿಕಾಗೆ ಕಣ್ಣೀರು ನಿಂತೇ ಹೋದಂತಾಗಿದೆ. ಹ್ಮ್ ಹ್ಮ್ ಬಹುಶಃ ಕಣ್ಣೀರು ಹೆಪ್ಪುಗಟ್ಟಿರಬೇಕು. ಪಾರ್ವತಿ ದೀಪಿಕಾಳ ತೊಡೆಯ ಮೇಲೆ ಮಲಗಿದ್ದಾರೆ. ಶ್ರೀನಿವಾಸಯ್ಯನವರ ಪರಿಸ್ಥಿತಿ ಬಗ್ಗೆ ನಿಖರವಾಗಿ ಹೇಳಲು ಆಗುತ್ತಿಲ್ಲ ಏನೊಂದು. ದೀಪಿಕಾಗಂತೂ ಒಮ್ಮೆ ತನ್ನಜ್ಜನನ್ನ ನೋಡಬೇಕೆಂಬ ಹೆಬ್ಬಯಕೆ. ಕಣ್ಣು ಮುಚ್ಚಿ ಕೂತಿದ್ದಾಳೆ. ಚಿಕ್ಕ ಫ್ರಾಕ್ ತೊಟ್ಟ ಪುಟ್ಟ ಹುಡುಗಿ ಬಾಯಿಗೆಲ್ಲ ಸಿಹಿ ಮೆತ್ತಿಕೊಂಡಿದೆ. ಶ್ರೀನಿವಾಸಯ್ಯ ಪ್ರೀತಿಯಿಂದ ಆ ಮಗುವಿನ ಬಾಯಿ ಒರೆಸುತ್ತಿದ್ದಾರೆ. ಅದೇ ಮಗುವಿಗೆ ರಸ್ತೆ ದಾಟಲು ಭಯ. ವಾಹನಗಳ ಸಂಚಾರ, ಜನದಟ್ಟಣೆ ಜೋರಾಗಿದೆ. ಭಯದಿಂದ ಆ ಪುಟ್ಟ ಹುಡುಗಿಯ ಕೈ ನಡುಗುತ್ತಿದೆ. ಏನೇ ಆದರೂ ಜೊತೆಗೆ ನಾನಿದ್ದೇನೆ ಎನ್ನುವ ಅಭಯಹಸ್ತ ನೀಡುವ ಕೈಗಳು ಜೊತೆಯಾದಾಗ ಧೈರ್ಯ ಬಂದಿತ್ತು ಆ ಹುಡುಗಿಗೆ. ಭಯ ತುಂಬಿದ ಕಣ್ಣುಗಳು ಈಗ ಶ್ರೀನಿವಾಸಯ್ಯನವರನ್ನ ನೋಡಿ ನಗು ಅರಳಿಸಿದೆ. ಜ್ವರ ಬಂದು ಆ ಮಗು ಕನವರಿಸುತ್ತಿದೆ. ಆಗಲೂ ಕೂಡ ಜೊತೆಯಾಗಿದ್ದು ಶ್ರೀನಿವಾಸಯ್ಯ. ಆ ಮಗುವಿನ ಓದು, ಹಾಡು, ಆಟ ಎಲ್ಲದರಲ್ಲಿಯೂ ಕೂಡ ಶ್ರೀನಿವಾಸಯ್ಯನವರ ಅಚ್ಚಿದೆ. ಅದೇ ಸರ್ವಜ್ಞನ ಪದಗಳು, ಅದೇ ಬಿಡಿಸಲು ಕಷ್ಟವಾದ ಉಡುಪುಗಳು, ಅವರ ನಗು ಎಲ್ಲವೂ ಕೂಡ ಕಣ್ಣ ಮುಂದೆ ಬಂದಂತಾಗಿ ಹುಚ್ಚು ಹಿಡಿಯುತ್ತಿದೆ ದೀಪಿಕಾಗೆ. ಕಣ್ಣು ಮುಚ್ಚಿದರೆ ಆಕೆಯ ತಾತ, ಕಿವಿಗೆ ಅಪ್ಪಳಿಸುತ್ತಿರುವ ಅವರ ನೆನಪಿನ ಧ್ವನಿ. ಬೆಚ್ಚಿ ಒಮ್ಮೆಯ ಕಣ್ಣು ತೆರೆದಳು. ನೋ, ನಾನು ತಾತನ್ನ ನೋಡ್ಬೇಕು, ಈಗಲೇ, ಈ ಕ್ಷಣವೇ. ಪ್ಲೀಸ್ ಬಾಲು ಅಂಕಲ್, ನನಗೆ ತಾತನ್ನ ನೋಡೋಕೆ ಬಿಡಿ, ಪ್ಲೀಸ್. ಇಷ್ಟೊತ್ತು ಒಟ್ಟಿಗಿರಿಸಿದ್ದ ದುಃಖ ಈಗ ಕಣ್ಣೀರಿನ ರೂಪು ಪಡೆದು ಸಾಗರೋಪಾದಿಯಲ್ಲಿ ಹೊರಬರುತ್ತಿದೆ. Deepika, control your self. ತಾತನಿಗೆ ಟ್ರೀಟ್ಮೆಂಟ್ ನಡೀತಿದೆ, ಏನೂ ಆಗಲ್ಲ ತಾತನಿಗೆ, ನಾನಿದ್ದೀನಿ. ಬಾಲಕೃಷ್ಣ ಶ್ರೀನಿವಾಸಯ್ಯನವರ ಪರಿಸ್ಥಿತಿ ಕ್ಲಿಷ್ಟ ಎನಿಸಿದರೂ ಅದನ್ನ ಹೇಳುವ ಸ್ಥಿತಿಯಲ್ಲಿ ಇಲ್ಲ. ಅಂಕಲ್ ಪ್ಲೀಸ್, ಅಂಕಲ್, ನಾನು ತಾತನನ್ನ ಒಮ್ಮೆ ನೋಡ್ತೀನಿ, ಪ್ಲೀಸ್ ಅಂಕಲ್, ಇಲ್ಲ ಅನ್ಬೇಡಿ ಪ್ಲೀಸ್. ಅವಳಿಂದ ಸಾಧ್ಯವಾಗುತ್ತಿಲ್ಲ ತನ್ನ ತಾತನಿರದ ತನ್ನ ಬದುಕನ್ನ ಊಹಿಸಲು.
ಅರ್ಜುನ್ ಆಕೆಯ ಭುಜವನ್ನ ಬಳಸಿ ಹಿಡಿದು ನಿಂತಿದ್ದಾನೆ. ಪಾರ್ವತಿ ಕೂಡ ದೀಪಿಕಾಳ ತಲೆ ನೆವರಿಸುತ್ತಿದ್ದಾರೆ. ಅಷ್ಟರಲ್ಲಿಯೇ ಎದುರು ಕಂಡಿದ್ದು ನರೇಂದ್ರ. ದೀಪಿಕಾಳ ದುಃಖ ಈಗ ಕೋಪದ ರೂಪ ಪಡೆದು ತಿರುಗಿದ್ದು ನರೇಂದ್ರ ಅವರಲ್ಲಿ. ಎಲ್ಲ ನಿಮ್ಮಿಂದಾನೇ ಆಗಿದ್ದು. ಎಲ್ಲಿಂದ ನನ್ನ ಜೀವನದಲ್ಲಿ ಬಂದ್ರಿ? ಗುರುತು ಪರಿಚಯವೇ ಇಲ್ದೋ ಇರೋ ನಿಮ್ಮ ನೋವಿಗೆ ಸ್ಪಂದಿಸೋಕೆ ಹೋಗಿ ನಾನು ನನ್ನ ಜೀವ ಅಂದ್ಕೊಂಡಿರೋ ನನ್ನ ತಾತನನ್ನ ಸಾವು ಬದುಕಿನ ಮಧ್ಯೆ ಹೋರಾಡೋಕೆ ಬಿಟ್ಟಿದ್ದೀನಿ. ಎಲ್ಲವೂ ನಿಮ್ಮಿಂದಾನೆ. ಒಂದ್ ತಿಳ್ಕೊಳ್ಳಿ, ತಾತನಿಗೆ ಏನಾದ್ರೂ ಆದ್ರೆ ನಾನು ಖಂಡಿತ ಬದುಕಿರಲ್ಲ. ಹೋಗಿ, ಇಲ್ಲಿಂದ ದೂರ ಹೋಗಿ, ದಯವಿಟ್ಟು ಕಣ್ಣಿಗೆ ಕಾಣಿಸದಷ್ಟು ದೂರ ಹೋಗಿ. ನಮ್ಮ ಪ್ರಪಂಚದಲ್ಲಿ ಮೊದಲಿನ ಹಾಗೆ ನಾನು, ತಾತ, ಅಜ್ಜಿ, ಬಾಲು ಅಂಕಲ್, ಅರ್ಜುನ್ ಇಷ್ಟೇ ಖುಷಿಯಾಗಿ ಇದ್ದೀವಿ, ಇರ್ತೀವಿ ಕೂಡ. ದಯವಿಟ್ಟು ನಮಗೆ ತೊಂದರೆ ಕೊಡಬೇಡಿ, ಹೋಗಿ. ದೀಪಿಕಾಳಿಂದ ಬಂದ ಮಾತುಗಳು ಇವು. ಆವೇಶದಿಂದ ಅಲ್ಲ, ಅದೇ ವಾಸ್ತವ. ಪ್ರಾಣವಾಯುವಂತಿದ್ದ ಶ್ರೀನಿವಾಸಯ್ಯನವರನ್ನ ಬಿಟ್ಟು ಇರಲು ಆಕೆಗೆ ಅಸಾಧ್ಯ. ವೈಶಾಲಿಗೆ ವಾಸ್ತವದ ಪರಿಸ್ಥಿತಿಯನ್ನ ನಯವಾಗಿ ತಿಳಿಸಿ ಹೇಳಿದ್ದರು ನರೇಂದ್ರ. ಬಹುಶಃ ಈಗವರು ವಾಸ್ತವವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಸಫಲರಾದಂತಿದೆ. ದೀಪ್ತಿಕಾಳ ಸಾವು, ದೀಪಿಕಾ ತಮ್ಮದೇ ಅವಳಿ ಮಗಳು, ಈಗ ಶ್ರೀನಿವಾಸಯ್ಯನವರ ಮುದ್ದಿನ ಮೊಮ್ಮಗಳು. ಇನ್ನೂ ಸತ್ಯ ತಿಳಿದಿದೆ. ಈಗ ಶ್ರೀನಿವಾಸಯ್ಯ ಆಸ್ಪತ್ರೆಗೆ ಸೇರಿದ್ದಾರೆ. ಅದನ್ನ ಅರಿತು ತಾನೂ ಗಂಡನ ಜೊತೆ ಬಂದಿದ್ದಳು ವೈಶಾಲಿ. ಹೆತ್ತ ಮಗಳು ನಿಮ್ಮಿಂದಲೇ ತೊಂದರೆಯಾಗುತ್ತಿದೆ, ಹೋಗಿ ಎಂದರೆ ಆ ಹೆತ್ತ ಕರುಳಿಗೆ ಹೀಗಾಗಬೇಡ. ದೀಪಿಕಾ, don't worry, ತಾತನನ್ನ ವಾರ್ಡ್ಗೆ ಶಿಫ್ಟ್ ಮಾಡಿದ್ದೀವಿ. ಇನ್ ಸ್ವಲ್ಪ ಹೊತ್ತಿನಲ್ಲಿ ಅವರಿಗೆ ಪ್ರಜ್ಞೆ ಬರುತ್ತೆ. ಬಾಲು ಅಂಕಲ್ನ ಈ ಮಾತಿನಿಂದ ಕಳೆದು ಹೋದ ಚೈತನ್ಯ ಮತ್ತೆ ಬಂದಂತಾಗಿತ್ತು ಆಕೆಗೆ. ಹೊತ್ತ ಹರಕೆ ಫಲಿಸಿತ್ತು. ಶ್ರೀನಿವಾಸಯ್ಯನವರಿಗೆ ಪ್ರಜ್ಞೆ ಬಂದ ಹೊತ್ತದು. ದೀಪಿಕಾ ಅವರ ಪಕ್ಕದಲ್ಲಿ ಅವರ ಕೈ ಹಿಡಿದು ಕೂತಿದ್ದಾಳೆ. ಆಕೆಯ ಕಣ್ಣೀರು ಶ್ರೀನಿವಾಸಯ್ಯನವರ ಕೈ ತೋಯಿಸುತ್ತಿದೆ. ಪ್ರಯಾಸದಿಂದ ಶ್ರೀನಿವಾಸಯ್ಯ ಸೂಜಿ ಚುಚ್ಚಿದ ಇನ್ನೊಂದು ಕೈಯಿಂದ ಮೆಲ್ಲಗೆ ದೀಪಿಕಾಳ ತಲೆ ಸವರಿ ಕಿರುನಕ್ಕಿದ್ದರು. ಶ್ರೀನಿವಾಸಯ್ಯನವರಿಗೆ ಈಗ ಸರಿಸುಮಾರು ತೊಂಬತ್ತೆಂಟು ವರ್ಷಗಳು ಆಗಿರಬೇಕು. ದೇಹ ಮೊದಲಿಗಿಂತಲೂ ಕೃಶವಾಗಿದೆ. ಸೀದಾ ನಡೆಯುತ್ತಿದ್ದವರ ಕೈಯಲ್ಲಿ ಊರುಗೋಲು. ಜಾನಕಿಯ ಸೊಂಟ ಬಾಗಿದೆ. ಬಿಳಿ ಕೂದಲು ತಲೆ ಪೂರ್ತಿಯಾಗಿ ಹರಡಿದೆ. ದೃಷ್ಟಿಯಂತೂ ಮೊದಲಿಗಿಂತಲೂ ಮಂಜು ಮಂಜು. ಏಳು ವರ್ಷದ ಪುಟ್ಟ ಬಾಲಕಿ ಓಡಿ ಬಂದು ಶ್ರೀನಿವಾಸಯ್ಯನವರ ಪಕ್ಕ ಕೂತಿದೆ. ಅದೇ ಕಣ್ಣು, ಅದೇ ಮೂಗು. ದೀಪಿಕಾ ಚಿಕ್ಕವಳು ಇರುವಾಗ ಹೇಗಿದ್ದಳಲ್ಲ ಹಾಗೆ. ತಾತ, ನಾನೊಂದು ಸರ್ವಜ್ಞನ ವಚನ ಕಲ್ತಿದ್ದೀನಿ, ಹೇಳ. ಶ್ರೀನಿವಾಸಯ್ಯ ಹೇಳು ಎನ್ನುವಂತೆ ಕಣ್ಸನ್ನೆ ಮಾಡಿದರು. ಆ ಪುಟ್ಟ ಮಗು ತನ್ನ ತೊದಲು ನುಡಿಯಿಂದ ಹೀಗೆ ಹೇಳಿತ್ತು.
ದಾನಭಕ್ತಿಗಳಲ್ಲಿ ನಾನು ಮರೆತಿರಬೇಕು. ನಾನೆಂಬ ರೋಗ ನೀಗಿದಗೆ ಗುರುಬೋಧೆ ತಾನೇ ಫಲಿಸುವುದು ಸರ್ವಜ್ಞ. ತಾತ, ಇದರ ಅರ್ಥ ಏನಂದ್ರೆ ಭಕ್ತಿ ದಾನ ಧರ್ಮಗಳಲ್ಲಿ ನಾನು ಅನ್ನೋ ಅಹಂಕಾರ ಇರಬಾರದು. ಮನುಷ್ಯನು ತನ್ನಲ್ಲಿಯ ನಾನು ಅನ್ನೋ ಗರ್ವದ ರೋಗದಿಂದ ಪಾರಾದರೆ ಅವನಿಗೆ ಗುರುಬೋಧೆಯ ಫಲವೂ ಸಿಗುತ್ತೆ ಅಂತ ಅಲ್ವಾ? ಆ ಮಗುವಿಗೆ ಹೆಮ್ಮೆ, ತನ್ನಮ್ಮ ಹೇಳಿಕೊಟ್ಟಿದ್ದು ಪೂರ್ತಿಯಾಗಿ ಹೇಳಿಬಿಟ್ಟೆ ಎಂದು. ಶ್ರೀನಿವಾಸಯ್ಯ ಆ ಮಗುವಿನ ಕೆನ್ನೆಗೆ ಮೃದುವಾಗಿ ಚುಂಬಿಸಿ, ಯಾರು ಹೇಳಿಕೊಟ್ಟರು ಎಂಬಂತೆ ಪ್ರಶ್ನಿಸಿದರು. ಅದಕ್ಕೆ ಆ ಮಗುವಿನ ಉತ್ತರ ಅಮ್ಮ ಎಂಬ ಎರಡಕ್ಷರವಷ್ಟೇ. ತಾಯಿಯಂತೆ ಸೀರೆ ನೂಲಿನಂತೆ ಮಗಳು. ಅರ್ಜುನ್ ಮತ್ತೆ ದೀಪಿಕಾ ಮದುವೆಯಾಗಿ ಈಗ ಎಂಟು ವರ್ಷಗಳು ಕಳೆದಿವೆ. ಅವರ ಪ್ರೀತಿಯ ದ್ಯೋತಕವಾಗಿ ನೇಸರ ಜನಿಸಿದ್ದಾಳೆ. ಅಮ್ಮ ಕಾಲೇಜಿನಿಂದ ಬಂದ ಸದ್ದಾಗಿ ಮಗು ಅಮ್ಮನ ಬಳಿ ಓಡಿ ಹೋಯಿತು. ಅಮ್ಮ, ನಾನು ತಾತನ ಹತ್ರ ನೀನು ಹೇಳಿಕೊಟ್ಟ ವಚನ ಪೂರ್ತಿ ಹೇಳಿಬಿಟ್ಟೆ. ಆ ಮಗುವಿನ ಮುಖದಲ್ಲಿ ಯುದ್ಧ ಗೆದ್ದ ಖುಷಿ. ಹಿಂದೆ ಬರುತ್ತಿದ್ದ ಅರ್ಜುನ್ ನೇಸರಾಳಿಗಾಗಿ ಚಾಕ್ಲೇಟ್ಸ್ ಖರೀದಿಸಿ ತಂದಿದ್ದ. ಅಮ್ಮನ ತೋಳಿನಿಂದ ಈಗ ಅಪ್ಪನ ತೋಳಿಗೆ, ಅಪ್ಪನ ಕೆನ್ನೆಗೆ ಮುತ್ತು ಕೊಟ್ಟು ಅವನ ಜೇಬಲ್ಲಿಯ ಚಾಕ್ಲೇಟ್ ಇಸಿದುಕೊಂಡಿದ್ದಳು ನೇಸರ. ಅಷ್ಟರಲ್ಲಿ ಮತ್ತೆ ಮನೆ ಹೊರಗೆ ಕಾರ್ ಹಾರ್ನ್ ಸದ್ದಾಗಿತ್ತು. ಅರೆ, ನರೇಂದ್ರ ವೈಶಾಲಿ ಇಬ್ಬರೂ ಕೂಡ ತಮ್ಮ ಮೊಮ್ಮಗಳಿಗಾಗಿ ಕೇಕ್ ತಂದಿದ್ದಾರೆ. ಇವತ್ತು ನೇಸರಳ ಹುಟ್ಟಿದ ಹಬ್ಬ, ಅದಕ್ಕಾಗಿ. ಶ್ರೀನಿವಾಸಯ್ಯ ಹುಷಾರಾದ ಬಳಿಕ ಅವರ ಒಪ್ಪಿಗೆಯಿಂದಲೇ ದೀಪಿಕಾಳನ್ನ ನೋಡಲು ಕಡೇ ಪಕ್ಷ ವಾರಕ್ಕೆ ಒಮ್ಮೆಯಾದರೂ ಬರಲು ಅನುಮತಿಯನ್ನ ಪಡೆದಿದ್ದರು. ಆದರೆ ಶ್ರೀನಿವಾಸಯ್ಯ ಅಧಿಕಾರ ಚಲಾಯಿಸಲಿಲ್ಲ. ಬದಲಾಗಿ ದೀಪಿಕಾ ಅವರ ಮಗಳು ಎನ್ನುವ ಸತ್ಯವನ್ನ ಒಪ್ಪಿಕೊಂಡಿದ್ದರು. ಅನುಮತಿಯ ಅಗತ್ಯವಿಲ್ಲ, ನೀವು ಯಾವಾಗ ಬೇಕಾದರೂ ಬರಬಹುದು. ಆದರೆ ದೀಪಿಕಾಳನ್ನ ತನ್ನಿಂದ ಮಾತ್ರ ದೂರ ಮಾಡಬೇಡಿ ಎನ್ನುವ ವಿನಂತಿಯಷ್ಟೇ ಅವರದ್ದು. ಮನೆ ಪೂರ್ತಿಯಾಗಿ ಅಲಂಕಾರಗೊಂಡಿದೆ. ಬಣ್ಣ ಬಣ್ಣದ ಲೈಟ್ಗಳಿಂದ ಗುಲಾಬಿ ಹೂವಿನ ಪಕಳೆ, ಸುಗಂಧ ದ್ರವ್ಯಗಳು. ನೇಸರ ಬಿಳಿಯ ಫ್ರಾಕ್ ತೊಟ್ಟಿದ್ದಾಳೆ. ಒಳ್ಳೆ ರಾಜಕುಮಾರಿಯ ಹಾಗೆ ಅವಳ ವೇಷ. ಕೇಕ್ ಕಟ್ ಮಾಡಿದ ಬಳಿಕ ಒಂದು ಚಂದನೆಯ ಫ್ಯಾಮಿಲಿ ಫೋಟೋ. ಆ ಫೋಟೋದಲ್ಲಿ ಶ್ರೀನಿವಾಸಯ್ಯ ಪಾರ್ವತಿ ಕೂತಿದ್ದಾರೆ. ಅವರ ಬೆನ್ನ ಹಿಂದೆ ದೀಪಿಕಾ ಅರ್ಜುನ್ ನಿಂತಿದ್ದಾರೆ. ಅವರ ಕೈಯಲ್ಲಿ ನೇಸರ. ಅರ್ಜುನ್ನ ಪಕ್ಕ ಬಾಲು, ದೀಪಿಕಾ ಪಕ್ಕ ನರೇಂದ್ರ ವೈಶಾಲಿ. ತುಂಬು ಕುಟುಂಬ ಎನ್ನುವುದಕ್ಕೆ ಅರ್ಥ ಈಗ ಬಂದಂತಿತ್ತು. ಬದುಕಿನ ಜೊತೆ ಕಾಲದ ಪಯಣ ಸದ್ದಿಲ್ಲದೆ ಸಾಗಿತ್ತು. ಆದರೆ ಏನೂ ಬದಲಾಗಿಲ್ಲ. ಎಲ್ಲವೂ ಮೊದಲಿನ ರೀತಿಯಾಗಿಯೇ ಇದೆ.
ಬದಲಾವಣೆ ಇಷ್ಟೇ, ತಾನು ಪ್ರೀತಿಯಿಂದ ಬೆಳೆಸಿದ ಕೂಸು ಈಗ ತಾಯಿ ಸ್ಥಾನಕ್ಕೆ ಬಡ್ತಿ ಹೊಂದಿದ್ದಾಳೆ. ಹ್ಮ್ ದೀಪಿಕಾ ಯಾವಾಗಲೂ ತಾಯಿಯೇ. ತನ್ನನ್ನ ಅನುಕ್ಷಣ ಕಾಳಜಿ ಮಾಡುವ ತನ್ನ ಎರಡನೇ ಅಮ್ಮ ದೀಪಿಕಾ. ಈ ರೀತಿ ಮನಸ್ಸಿನಲ್ಲಿಯೇ ಹೇಳಿಕೊಂಡಿದ್ದರು ಶ್ರೀನಿವಾಸಯ್ಯ. ಆ ಮಾತು ಮನಸ್ಸಿನಲ್ಲಿ ಮೂಡಿದ ಒಡನೆಯೇ ಅವರ ತುಟಿಯಲ್ಲಿ ಚಂದನೆಯ ನಗು. ಆ ನಗುವಿನ ಫಲವಾಗಿ ಫೋಟೋಗ್ರಾಫರ್ ಒಂದು ಚಂದನೆಯ ಫೋಟೋ ಕ್ಲಿಕ್ಕಿಸಿದ್ದ. ಹಣ, ಆಸ್ತಿ ಎಲ್ಲವೂ ಶೂನ್ಯ. ನಾವು ರೂಢಿಸಿಕೊಂಡ ವ್ಯಕ್ತಿತ್ವ, ಮಾಡುವ ಒಳ್ಳೆಯ ಕೆಲಸಗಳು ಮಾತ್ರ ನಾವು ಅಳಿದರೂ ಕೂಡ ಸಮಾಜದಲ್ಲಿ ನಮ್ಮನ್ನ ಜೀವಂತವಾಗಿರಿಸುತ್ತವೆ. ಸಕಾರಾತ್ಮಕ ಯೋಚನೆ ಮಾಡೋಣ, ಒಳ್ಳೆಯ ವಿಚಾರ ನಮ್ಮ ಜೊತೆಯಾಗಿಸಿಕೊಳ್ಳೋಣ, ಹಿರಿಯರನ್ನ ಗೌರವಿಸೋಣ, ಪ್ರೀತಿಸೋಣ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಲ್ವೇ? ಏನಂತೀರಿ? ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.